ನಮಸ್ತೆ, welcome to Javagal Guru Jayanand YouTube channel. ದಿವ್ಯ ಶಕ್ತಿಯ ದೇಗುಲ ದರ್ಶನ. ಪಂಡಿತ್ ಶ್ರೀಧರನ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷಳಾದ ಕನ್ಯೆಯರು ಹಾಗೂ ಕನ್ಯೆಯ ರೂಪದಲ್ಲಿ ಶ್ರೀಧರನ ಮನೆಗೆ ಬಂದಂತಹ ಈ ದೇವಿ ಯಾರು? ಈ ದೇವಿಗೆ ತ್ರಿಕೂಟ ಪರ್ವತಕ್ಕೆ ಹಾರುವುದೇಕೆ ಹಾಗೂ ನದಿ ಬಾಣಗಂಗಾ ಎಂದು ಕಾರಣವಾಗಿದ್ದೇಗೆ? ತ್ರಿಕೂಟದ ಆ ಗುಹೆಯನ್ನು ಇಂದಿಗೂ ಅರ್ಧಕುಮಾರಿ ಅಥವಾ ಆದಿಕುಮಾರಿ ಎಂದು ಕರೆಯುವುದರ ಹಿಂದಿನ ರಹಸ್ಯವೇನು? ಆ ಗುಹೆಯಲ್ಲಿರುವ ದೇವಿಯರು ಯಾರು? ಈ ಎಲ್ಲ ವಿಷಯಗಳನ್ನು ತಿಳಿಯೋಣ ಬನ್ನಿ. ಜಮ್ಮು ಕಾಶ್ಮೀರ ರಾಜ್ಯದ ಕತ್ರಾ ಎಂಬ ಹಳ್ಳಿಯಲ್ಲಿರುವ ತ್ರಿಕೂಟವೆಂಬ ಪರ್ವತದಲ್ಲಿ ಈ ದೇವಿಯು ನೆಲೆಸಿದ್ದಾಳೆ. ಜಮ್ಮುವಿನಿಂದ ಈ ದೇವಾಲಯಕ್ಕೆ ಸುಮಾರು 45 ಕಿಲೋಮೀಟರ್ ಅಂತರವಿದೆ. ಈ ದೇವಿಗೆ ಯಾವುದೇ ತರಹದ ವಿಗ್ರಹ ಅಥವಾ ಮೂರ್ತಿಗಳಿಲ್ಲ ಅಥವಾ ರೂಪಗಳಿಲ್ಲ. ಪರ್ವತಗಳ ತಾಯಿ ವೈಷ್ಣೋದೇವಿಯು ತನ್ನ ಭಕ್ತನಾದ ಪಂಡಿತ್ ಶ್ರೀಧರನ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷಳಾಗುವುದರ ಮೂಲಕ ಇಡೀ ಜಗತ್ತಿಗೆ ತಾನು ಇರುವಿಕೆಯನ್ನು ತಿಳಿಸಿದ್ದಾಳೆ. ಕತ್ರದಿಂದ ಸುಮಾರು 2 ಕಿಲೋಮೀಟರ್ ದೂರದಲ್ಲಿರುವ ಹಂಸಾಲಿ ಗ್ರಾಮದಲ್ಲಿರುವ ಭಕ್ತ ಶ್ರೀಧರನ ಮನೆಗೆ ಕನ್ಯೆಯ ರೂಪದಲ್ಲಿ ಬರುತ್ತಾಳೆ. ಭೈರವನಾಥನು ಉದ್ದೇಶಪೂರ್ವಕವಾಗಿ ಮಾಂಸಾಹಾರ ಬೇಡಿಕೆಯನ್ನು ಒತ್ತಾಯಿಸಿದಾಗ ದೇವಿಯು ಭೈರವನಾಥನ ವಿಶ್ವಾಸಘಾತುಕ ಗುಣವನ್ನು ಅರಿತು ತ್ರಿಕೂಟ ಪರ್ವತಕ್ಕೆ ಹಾರುತ್ತಾಳೆ. ಭೈರವನಾಥನಿಂದ ತಪ್ಪಿಸಿಕೊಂಡು ಬರುವಾಗ ತಾಯಿಗೆ ಹನುಮಂತನನ್ನು ರಕ್ಷಣೆಗೆ ಬೇಡುತ್ತಾಳೆ. ಈ ಸಮಯದಲ್ಲಿ ಹನುಮಂತನಿಗೆ ಬಾಯಾರಿಕೆ ಆದ ಕಾರಣ ದೇವಿಯು ಕುಡಿಯಲು ನೀರು ಕೇಳಿದಾಗ ದೇವಿಯ ಬಳಿಯಿದ್ದ ಬಿಲ್ಲುಗಳಿಂದ ಪರ್ವತಗಳನ್ನು ಸೀಳುತ್ತಾಳೆ. ಇದರಿಂದ ಸೃಷ್ಟಿಯಾಗುವ ನದಿಯೇ ಬಾಣಗಂಗಾ. ಆ ನದಿಯಲ್ಲಿ ತಾಯಿಯು ತನ್ನ ಕೇಶವನ್ನು ತೊಳೆದುಕೊಳ್ಳುತ್ತಾಳೆ. ಇಂದಿಗೂ ಈ ನದಿಯಲ್ಲಿ ಭಕ್ತರು ಸ್ನಾನ ಮಾಡಿದರೆ ದಣಿವು ಮತ್ತು ಸಂಕಟಗಳು ಪರಿಹಾರವಾಗುತ್ತದೆ ಎಂಬ ನಂಬಿಕೆ ಇದೆ. ಭೈರವನಾಥನು ಆ ಕನ್ಯೆಯು ದೇವಿ ಎಂದು ತಿಳಿಯದೆ ಆಕೆಯನ್ನು ಹಿಡಿಯಲು ಗುಹೆಯೊಳಗೆ ಪ್ರವೇಶಿಸುತ್ತಾನೆ. ಇದರಿಂದ ದೇವಿಯು ಆ ಗುಹೆಯ ಇನ್ನೊಂದು ಬಳಿಯಿಂದ ಹೊರ ಹೋಗುವುದರಿಂದ ಆ ಗುಹೆಗೆ ಅರ್ಧಕುಮಾರಿ, ಆದಿಕುಮಾರಿ ಹಾಗೂ ಗರ್ಭಜೂನ್ ಎಂದು ಕರೆಯಲಾಗಿದೆ. ತ್ರಿಕೂಟದ ಪರ್ವತದ ಗುಹೆಯಲ್ಲಿ ನೆಲೆಸಿರುವ ದೇವಿಯು ಮಹಾಸರಸ್ವತಿ, ಮಹಾಲಕ್ಷ್ಮಿ ಹಾಗೂ ಮಹಾದುರ್ಗೆಯರು ಆಗಿದ್ದಾರೆ. ಒಂದೊಮ್ಮೆ ಧರ್ಮದ ರಕ್ಷಣೆಗಾಗಿ ದೇವಿಯು ಒಂದು ಕನ್ಯೆಯನ್ನು ಸೃಷ್ಟಿಸುತ್ತಾರೆ. ಅದೇ ಕನ್ಯೆಯು ತ್ರೇತಾಯುಗದಲ್ಲಿ ದಕ್ಷಿಣ ಭಾರತದ ಕರಾವಳಿಯ ರಾಮೇಶ್ವರಂದಲ್ಲಿ ಪಂಡಿತ್ ರತ್ನಾಕರ್ ಅವರ ಪುತ್ರಿಯಾಗಿ ಜನಿಸುತ್ತಾಳೆ. ಈಕೆಯು ವಿಷ್ಣುವಿನ ಭಾಗವೆಂದು ತಿಳಿದು ವೈಷ್ಣವಿ ಎಂದು ಅಥವಾ ವೈಷ್ಣೋ ಎಂದು ಪ್ರಸಿದ್ಧಳಾಗಿದ್ದಾಳೆ. ಇಂದಿಗೂ ಶ್ರೀರಾಮನನ್ನು ವರಿಸಲು ವೈಷ್ಣವಿ ದೇವಿಯು ಕಾಯುತ್ತಿದ್ದಾಳೆ ಎಂಬ ನಂಬಿಕೆ ಇದೆ. ಶ್ರೀರಾಮಚಂದ್ರರನ್ನು ವರಿಸಲು ವೈಷ್ಣೋದೇವಿಯು ಕಡಲ ತೀರದಲ್ಲಿ ಕುಳಿತು ಧ್ಯಾನವನ್ನು ಮಾಡುತ್ತಿರುತ್ತಾಳೆ. ರಾಮನನ್ನು ತನ್ನನ್ನು ವರಿಸುವಂತೆ ಕೇಳಿಕೊಳ್ಳುತ್ತಾಳೆ. ಆಗ ನಿರಾಕರಿಸಿದ ಶ್ರೀರಾಮನು ಮುಂದಿನ ಜನ್ಮದಲ್ಲಿ ಕಲ್ಕಿಯ ರೂಪದಲ್ಲಿ ನಿನ್ನನ್ನು ವರಿಸುವೆನೆಂದು ಹೇಳುತ್ತಾನೆ. ಇದು ಶ್ರೀ ತ್ರಿಕೂಟದ ಪರ್ವತಗಳ ರಾಣಿ ವೈಷ್ಣೋದೇವಿಯ ಕಥೆಯಾಗಿದೆ. ಧನ್ಯವಾದಗಳು. ಹೀಗೆ ನಮ್ಮ ಚಾನಲ್ಗೆ ಲೈಕ್, ಕಮೆಂಟ್, ಶೇರ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಸಪೋರ್ಟ್ ಮಾಡಿ. Thank you.